ಶರಾವತಿ ಹಿನ್ನೀರ ಸಂತ್ರಸ್ತರ ಸುಭಗಳಿಗೆ ಸೇತುವೆ. ಅದುವೇ ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ, ಸಿಗಂದೂರು ಸೇತುವೆಯ ಸಾರ್ವಜನಿಕ ಲೋಕಾರ್ಪಣೆ ಕಾರ್ಯಕ್ರಮ. ಲೋಕಾರ್ಪಣೆಯ ಹಿಂದೆ ಹಲವಾರು ದಶಕದ ಕನಸು ಹೊತ್ತ ಜನರ ಒಂದಿಷ್ಟು ಮಾತುಗಳು ನಮಗಾಗಿ, ನಿಮಗಾಗಿ. ದ್ವೀಪದ ನಡುವಿನ ಜನರ ಬದುಕಿಗೆ ಬೆಳಕು ನೀಡಿದ ಸೇತುವೆ ಸಿಗಂದೂರು ಸೇತುವೆ. ವಿಶೇಷ ವರದಿ ನಿಮ್ಮ ಮುಂದೆ. ನಾನು ನಿಮ್ಮವನು, ನಿಮ್ಮ ಮನೆ ಮಗನು, ನಿಮ್ಮ ಜೊತೆಗೆ ಇದ್ದವನು ಹೀಗೆಂದು ತನ್ನನ್ನೇ ತಾನು ಹೇಳಿಕೊಳ್ಳುತ್ತಿರಬಹುದೇ ಲಾಂಚ್? ಯಾಕೆ ವಿಷಯವೇಳುತ್ತಿದ್ದೇನೆಂದರೆ, ಇನ್ನು ಕೆಲವೇ ದಿನಗಳಲ್ಲಿ ಈ ಲಾಂಚ್ ಮೂಲೆ ಗುಂಪಾಗಬಹುದು. ಹಾಗಾಗಿ ಲಾಂಚು ತನ್ನ ಅನಿಸಿಕೆಯನ್ನು ಈ ರೀತಿ ಹೇಳಿಕೊಳ್ಳುತ್ತಿರಬಹುದೆಂದು ನನ್ನ ಭಾವನೆ. ನನ್ನನ್ನು ಮರೆಯಬೇಡಿ. ನಿಮ್ಮ ಮನೆಯ ಪ್ರತಿಯೊಂದು ಸಮಸ್ಯೆಗೂ ನಾನು ಸಹಕರಿಸಿದ್ದೇನೆ. ಶಾಲೆಯ ವಿದ್ಯಾರ್ಥಿಗಳಿಗೆ, ಹಾಗೆಯೇ ಅನಾರೋಗ್ಯ ಪೀಡಿತರಿಗೆ, ಪ್ರವಾಸಿಗರಿಗೆ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಕರೆದುಕೊಂಡು ಹೋಗಿದ್ದೇನೆ. ಬಹಳಷ್ಟು ಕ್ಲಿಷ್ಟಕರ ಸಂದರ್ಭದಲ್ಲಿ ನನ್ನನ್ನು ಉಪಯೋಗಿಸಿಕೊಂಡಿದ್ದೀರಿ. ಈಗ ಸುಖದ ಸಮಯ ನಿಮಗೆ ಬಂದಿರಬಹುದು, ಆದರೂ ನನ್ನನ್ನು ಮರೆಯಬೇಡಿ, ನನ್ನನ್ನು ಉಪಯೋಗಿಸಿಕೊಳ್ಳಿ ಎಂದು ತನ್ನ ಅಳಲನ್ನು ಲಾಂಚ್ ಹೇಳಿಕೊಳ್ಳುತ್ತಿರಬಹುದು ಎನ್ನುವ ಭಾವನೆಯಿಂದ ನಾನು ನಿಮ್ಮೊಂದಿಗೆ ಈ ರೀತಿ ಮಾತನಾಡುತ್ತಿದ್ದೇನೆ. ದಯವಿಟ್ಟು ಲಾಂಚನ್ನು ನೆನಪಿಗಾಗಿ, ಸಿಗಂದೂರು ದೇವಿಯ ಸೇವೆಗಾಗಿ, ಭಕ್ತರ ಪ್ರವಾಸಿಗರ ನೆನಪಿಗಾಗಿ ಇದನ್ನು ಉಳಿಸಿಕೊಳ್ಳೋಣ, ಏನಂತೀರಾ? ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಪ್ರವಾಸಿಗರು, ಭಕ್ತರು ಸಿಗಂದೂರು ದೇವಿಯ ದರ್ಶನ ಪಡೆಯಲು ಬರುವ ಸಂದರ್ಭದಲ್ಲಿ ಲಾಂಚನ್ನು ದಾಟಿ ಬಂದ ನಂತರ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲಿಕ್ಕಾಗಿ ಬಾಡಿಗೆ ವಾಹನಗಳ ವ್ಯವಸ್ಥೆ ಇದೆ. ಇಲ್ಲಿ ಒಮಿನಿ, ಕ್ರೂಸರ್, ಟ್ರ್ಯಾಕ್ಸ್ಗಳು ಸೇರಿದಂತೆ ಒಟ್ಟು ನಲವತ್ತ್ಮೂರು ವಾಹನಗಳು ಇಲ್ಲಿ ಪ್ರವಾಸಿಗರನ್ನು ಕರೆದುಕೊಂಡು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುತ್ತಾರೆ. ಹಾಗೆಯೇ ಚೌಡೇಶ್ವರಿ ದೇವಸ್ಥಾನದಿಂದ ಮತ್ತೆ ಲಾಂಚಿನ ತನಕ ಕರೆದುಕೊಂಡು ಬರುವ ವ್ಯವಸ್ಥೆ ಇದೆ.
ಈ ನಲವತ್ತ್ಮೂರು ವಾಹನ ಚಾಲಕರ ಕುಟುಂಬಗಳು ಇದನ್ನೇ ನಂಬಿ ಜೀವನ ನಿರ್ವಹಿಸುತ್ತಿದ್ದವು. ಆದರೆ ಈಗ ಸೇತುವೆ ನಿರ್ಮಾಣವಾಗಿರುವುದರಿಂದ ಆ ಒಂದು ದುಡಿಮೆಗೆ ಕತ್ತರಿ ಬಿದ್ದಂತಾಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡ ವಾಹನ ಚಾಲಕ ನಾಗರಾಜ್. ಡೈಲಿ ಎಷ್ಟು ಟ್ರಿಪ್ ಹೊಡಿತೀರಿ?
ಸರ್, ಜನ ಇದ್ದಂಗೆ.
ಹಾಂ,
ಜನ ಇದ್ದರೆ ಇವತ್ತು ಶುಕ್ರವಾರ ಅಲ್ಲ, ಇವತ್ತೊಂದು ನಮ್ಮ ಅಷ್ಟು ಗಾಡಿ ನಲವತ್ತ್ಮೂರು ಗಾಡಿಗೂ ಒಂದು ಎರಡು ಮೂರು ಟ್ರಿಪ್ ಹಾಕ್ಬೋದು.
ಹೌದು, ನಲ್ವತ್ತ್ಮೂರು ಗಾಡಿಯಿಂದ ಒಂದೊಂದು ಗಾಡಿಯವ್ರಿಗೆ ಒಂದು ಮೂರು ಟ್ರಿಪ್ಪು.
ಹೌದೌದು, ಆಗತ್ತೆ ಅಷ್ಟೇ.
ಹ್ಞೂ, ಸಾಕಾಗ್ತದೆ ಅದು?
ಸಾಕಾಗಲ್ಲ, ಒಂದೊಂದು ಜನ ಜಾಸ್ತಿ ಇದ್ದಾಗ ಆಗುತ್ತಲ್ಲ ಸರ್, ಅದು ವೇರಿಯೇಷನ್ ಆಗುತ್ತೆ ನಮ್ಗಷ್ಟೇ.
ಹಾಂ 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 ಹಾಂ
ಈಗ ಒಂದು ದಿವಸ ಹಾಗೆ, ಒಂದು ದಿವಸ ಹೀಗೆ, ಒಂದೊಂದು ದಿವಸ ಒಂದೇ ಟ್ರಿಪ್ ಮಾಡಿ ಹೋಗೋದಿರುತ್ತೆ.
ಹ್ಞೂ, ಈಗ ಸೇತುವೆ ಆಗ್ತದೆ, ಸೇತುವೆ ಆದಾಗ ನಿಮಗೆ ಇಷ್ಟೆಲ್ಲ ಸಿಗೋದಿಲ್ಲ ಹೇಗೆ?
ಸೊ ಏನೋ ಒಮ್ಮೆ ಹೊಟ್ಟೆಪಾಡು ಏನೋ ಮಾಡಬೇಕಲ್ಲ ಸರ್, ಏನು ಮಾಡೋದು, ಬೇರೆ ಯಾವ್ದಾದ್ರು ಮಾಡಿ ಏನು ಮಾಡಲಿಕ್ಕಾಗಲ್ಲ.
ಹಾಂ, ನಿಮಗೆ ಇಲ್ಲಿ ಗದ್ದೆ ಗಿದ್ದೆಗಳೆಲ್ಲ ಇದೆಯಾ ಅಥವಾ ಹೇಗೆ? ನೀವು ಶರಾವತಿ ಮುಳುಗಡೆಯವರ?
ಮುಳುಗಡೆಯರೇ ಸರ್ ನಾವು, ಒಂದು ಮುಳುಗಡೆಯರೇ ಮುಳುಗಡೆ ಏನು ಇದ್ದಿದ್ದು ಎಲ್ಲ ಇದೇ ಏರಿಂದಲೇ ಸರ್.
ನೀವು ಸಹ ಮುಳುಗಡೆಯವರು. ಹಾಂ, ಎಲ್ಲಿದ್ದೀರಿ ಇಲ್ಲೇ?
ಇದೇ ಪಂಚ ಎರಡು ಪಂಚಾಯತಿ ವ್ಯಾಪ್ತಿ ಮಾತ್ರ ಸರ್ ಇದು.
ಯಾವುದು? ಹಾಂ ಹಾಂ ಹಾಂ
ಎರಡು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾತ್ರ ಮುಳುಗಡೆಯರಷ್ಟಿರೋದು, ಇಲ್ಲಿರೋದು ಅಷ್ಟು ಜನ, ಗಾಡಿಯವರು ಅಷ್ಟು ಜನ.
ಹ್ಞೂ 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 ಯಾವ್ಯಾವ ಗ್ರಾಮ ಪಂಚಾಯತಿಗಳು ಬರ್ತದೆ ನಿಮಗೆ?
ಒಂದು ತುಮ್ರಿ, ಒಂದು ಕುದ್ರೂರು, ಒಂದು ಎಸ್ ಎಸ್ ಬೋಗಿ ಅಂತ, ಮೂರು.
ಓಕೆ, ಕುದ್ರೂರು, ತುಮ್ರಿ. ಹ್ಞೂ, ಗೊತ್ತು, ಸಂಕಣ್ಣ ಶಾನ್ಭೋಗ್.
ಹೌದು ಸರ್, ಮೂರು ಪಂಚಾಯತಿ ವ್ಯಾಪ್ತಿಯಲ್ಲಿದೆ
ಹ್ಞೂ, ಈಗ ಬ್ರಿಡ್ಜ್ ಆಗಿರೋದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಸರ್. ಅದು ಜನರದ್ದು ಆಗಲೇಬೇಕಲ್ಲ ಸರ್, ಹಿಂದೆಲ್ಲ ಮುಂದೆ ಆಗಲೇಬೇಕಲ್ಲ, ಹಾಗೆ ಆಗುತ್ತೆ.
ಹಾಂ, ಅಲ್ಲ, ಆಗಿದ್ದು ಒಳ್ಳೇದಲ್ವಾ?
ಆಗಿತ್ತು ಅಲ್ಲ, ಆಗಿದ್ದು ಒಳ್ಳೇದೇ, ನಮಗೆ ಹೋಗ್ಬೇಕು ಬರಬೇಕು ಎಲ್ಲ ಮಾಡಬೇಕು.
ಹಾಂ,
ಆದರೆ ನಮ್ಮ ಜೀವನಕ್ಕೆ ಸ್ವಲ್ಪ ಹೊಡೆತಾಗಿದೆ.
ಹೌದು. ಹ್ಞೂ, ಅಲ್ಲ, ಜೀವನಕ್ಕೆ ಅಂತೇಳಿದರೆ ಹಿಂದೆ ಈ ಥರದ ವ್ಯವಸ್ಥೆ ಇರಲಿಲ್ಲ ನಿಮ್ಮಲ್ಲಿ. ಇತ್ತೀಚಿನ ದಿನಗಳಲ್ಲಿ ಈ ಥರದ್ದು ಮಾಡ್ಕೊಂಡಿರೋದು ನೀವು ವೆಹಿಕಲ್ಗಳನ್ನು
ಇಲ್ಲ ಸರ್, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷನೇ ಆಗಿದೆ ಸರ್ ನಾವು.
ಅಲ್ವಾ? ಅಂದರೆ ಇಷ್ಟು ವಾಹನಗಳಿರಲಿಲ್ಲ.
ಹೌದು, ಇಷ್ಟಲ್ಲ, ಅರುವತ್ತು ಗಾಡಿ ಇದೆ ಸರ್ ಕೊರೋನಾದಲ್ಲಿ.
ಹೌದು, ಹೌದಾ?
ಆಮೇಲೆ ಮತ್ತೆ ವಾಪಸ್ ಹೋಗಿದ್ದೆವು. ಹೌದು ಹೌದು.
ಹಾಂ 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 ಹಾಂ
ಏನು ಕೋವಿಡ್ ಸ್ಟಾರ್ಟ್ ಆಯಿತು, ಆನಂತರ ಮತ್ತೊಂದಿಷ್ಟು ಜನ ಎಲ್ಲ ಬಿಟ್ಬಿಟ್ರು, ಜನನೇ ಆಗಲಿಲ್ಲ, ಗಾಡಿನೆಲ್ಲ ಕೊಟ್ಟರು, ಏನೇನೋ ಆಯಿತು, ಲೋನ್ ಗಾಡಿ ಎಳ್ಕೊಂಡು ಹೋದರು, ಏನೇನೋ ಆಯಿತು, ಆ ಥರ ಆಗಿದೆ.
ಹ್ಞೂ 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 ಇದರಿಂದ ಒಂದು ಜೀವನೋಪಾಯ ಇತ್ತು ನಿಮಗೆಲ್ಲ.
ಹೌದು ಹೌದು.
ಹ್ಞೂ, ಏನು ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ಮುಳುಗಡೆಯ ಸಂತ್ರಸ್ತ ಅಶೋಕ್ ಕುಮಾರ್ ಮಾತನಾಡಿದ್ದು ಹೀಗೆ.
ಒಳ್ಳೇದಾಗಿದೆ. ಮತ್ತು ಈ ಕಡೆ ಭಾಗದಲ್ಲಿ ಬಹಳ ಕಷ್ಟ ಆಗ್ತಿತ್ತು ಹೋಗೋದು ಬರೋದು. ಮತ್ತು ನಾವು ಕೂಡ ಮೂಲತಃ ಇಲ್ಲಿಂದ ಮುಳುಗಡೆಯಾಗಿ ಹೋದವರು. ನಮಗೂ ಈ ದೇವಸ್ಥಾನ ಬಹಳ ಆತ್ಮೀಯ, ನಾವು ಸ್ವಂತ ದೇವಸ್ಥಾನ ವಾಸುದಾರರು ಆಗಿರೋದ್ರಿಂದ ನಮಗೂ ಬಹಳ ತೊಂದರೆ ಆಗೋದು ಟೈಮಿಂಗ್ಸಿಗೆ ಬಂದು ಹೋಗ್ಲಿಕ್ಕೆ. ಈಗ ಸೇತುವೆ ಆಗಿರೋದ್ರಿಂದ ಬಹಳ ಅನುಕೂಲ ಆಗಿದೆ ಮತ್ತು ಜನ ಸಾಮಾನ್ಯರಿಗೆ ಎಲ್ಲರಿಗೂ ಅನುಕೂಲ ಆಗಿರೋದ್ರಿಂದ ಬಹಳ ಒಳ್ಳೆ ಕೆಲಸ ಆಗಿದೆ.
ನಿಮ್ಮ ಹೆಸರು?
ಅಶೋಕ್ ಕುಮಾರ್ ಸಿಗಂದೂರ್, ಹೊಳೆಕೊಪ್ಪ.
ಎರಡು ಸಾವಿರದ ಎರಡರಿಂದ ಅಂದರೆ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಅಶೋಕಣ್ಣ ಎನ್ನುವವರು ಲಾಂಚಿನ ಡ್ರೈವರ್ ಆಗಿ ಸೇವೆ ಸಲ್ಲಿಸುತ್ತಾ ಬಂದಿರುವುದು ನಮಗೆಲ್ಲ ಗೊತ್ತಿದೆ. ಅವರ ಮನದಾಳದ ಮಾತು ನಿಜವಾಗಿ ಬೇಸರ ಎನಿಸುತ್ತದೆ. ಕಾರಣ, ಇಪ್ಪತ್ತ್ಮೂರು ವರ್ಷಗಳಿಂದ ಜನರ ಸಂಪರ್ಕದಲ್ಲಿದ್ದ ನಾನು ಇನ್ನು ಮುಂದೆ ಯಾರ ಸಂಪರ್ಕದಲ್ಲಿರಲಿ? ನನ್ನ ಪ್ರೀತಿಯ ಲಾಂಚಿನ ನಡವಳಿಸಿಕೊಂಡು ಹೋಗುತ್ತಿದ್ದ ನಾನು ಇನ್ನು ಮುಂದೆ ಏನನ್ನು ಸಾಗಿಸಲಿ, ಯಾರನ್ನ ಸಾಗಿಸಲಿ ಎನ್ನುವಂಥ ವಿಷಾದದ ಮಾತನ್ನು ಅವರು ಮಾತನಾಡುತ್ತಾರೆ. ಒಂದು ಕಡೆ ಸಂತೋಷ, ಒಂದು ಕಡೆ ದುಃಖವಾಗುತ್ತದೆ. ನನಗೆ ಲಾಂಚಿನ ಸೇತುವೆಯಾಗಿದ್ದು ಬಹಳ ಸಂತೋಷ. ಆದರೆ ನನ್ನೊಂದಿಗೆ ಬೆಳಗ್ಗೆಯಿಂದ ಸಂಜೆಯ ತನಕ ಪ್ರವಾಸಿಗರನ್ನು, ಭಕ್ತರನ್ನು ಈ ಭಾಗದಿಂದ ಆ ಭಾಗಕ್ಕೆ ನನ್ನ ಲಾಂಚ್ ಎತ್ತೊಯ್ಯುತ್ತಿತ್ತು. ಆದರೆ ಇನ್ನು ಮುಂದೆ ನಾನೇನು ಮಾಡಲಿ ಎಂದು ಬೇಜಾರದ ಮಾತುಗಳನ್ನು ನಗುಮುಖದಿಂದಲೇ ಮಾತನಾಡಿದ ಅಶೋಕಣ್ಣನ ಮಾತುಗಳನ್ನು ಕೇಳೋಣ ಬನ್ನಿ.
ಶೇಖಣ ಒಂಚೂರು.
ಇಪ್ಪತ್ಮೂರು ವರ್ಷದಿಂದ ಅಶೋಕ್, ಏನ್ ಅನ್ಸುತ್ತೆ? ಏನ್ ನಿಮ್ಮ ಹೆಸರು?
ಅಶೋಕ್.
ಅಶೋಕ್, ಏನ್ ಅನಿಸ್ತಾ ಇದೆ?
ಎಂತ ಅಂದ್ರೆ ಬ್ರಿಡ್ಜ್ ಆಯ್ತಲ್ಲ, ಬ್ರಿಡ್ಜ್ ಆದ್ಕೊಳ್ಳಿ ಜನ ನಮ್ಗೆ ಪರಿಚಯದವರು ಎಲ್ಲ ಯಾರು ಸಿಗಲ್ಲ, ಹೋಗೋರು ಬರೋರು ಯಾರು ಇಲ್ಲ.
ಹಾ,
ಅವ್ರ ಪಾಡಿಗೆ ಅವರು ಹೋಗ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಅದೇ
ಒಂದ್ ಕಡೆ ಖುಷಿ ಅನಿಸ್ತದೆ, ಒಂದ್ ಕಡೆ ಬೇಜಾರಾಗ್ತದೆ.
ಒಂದ್ಸಲ ಖುಷಿನೇ ಆಗ್ತದೆ, ಒಂದ್ಸಲ ಬೇಜಾರಾಗ್ತದೆ.
ಹಾ,
ಬೇಜಾರಾದ ದಿನಾಲು ಬರೋರು ಹೋಗೋರು.
ಬಹಳ ಅನುಕೂಲ ಆಗಿದೆ.
ಏನ್ ಅನಿಸ್ತು ನೀವು ಇಪ್ಪತ್ಮೂರು ವರ್ಷ ಇದೊಂದೇ ಇದ್ರಲ್ಲಿದ್ರಾ?
ಹಾ, ಇಲ್ಲ ಇಲ್ಲ ಇಲ್ಲ,
ಇಪ್ಪತ್ಮೂರು ವರ್ಷದಿಂದ ಅಶೋಕ್ ಅವರು ಇಲ್ಲೇ ಇರುವಂತ.
ಎರಡು ವರ್ಷ, ಎರಡು ಎರಡು ಸಾವಿರ ಎರಡು ಸಾವಿರ ಎರಡರಲ್ಲಿ ಬಂದೆ ನಾನು.
ಹಾ ಹಾ, ಮೂಲ ಎಲ್ಲಿ ನಿಮ್ದು?
ಇಲ್ಲೇ ನಮ್ದು ಕಾರವಾರ, ಕಾರವಾರ, ಕಾರವಾರ.
ಕಾರವಾರ. ನಾವು ನೋಡುತ್ತಿರುವುದು ಪ್ರಸಿದ್ಧಿಯನ್ನು ಪಡೆಯುತ್ತಿರುವಂತಹ ಸಿಗಂದೂರು ಸೇತುವೆ, ಅಂಬರಗೋಡ್ಲು ಕಳಸ ಸೇತುವೆಯ ಒಂದು ನೋಟವನ್ನು ನೋಡ್ತಾ ಇದ್ದೇವೆ. ಈಗಾಗಲೇ ಕಳೆದ ಹಲವಾರು ದಶಕಗಳಿಂದ ಈ ಭಾಗದ ಜನರ ಕನಸನ್ನ ನನಸು ಮಾಡಿದಂಥ ಸೇತುವೆ ಇದು. ಈಗ ಸಿಗಂದೂರು ಸೇತುವೆ ಎಂದು ಕರೆಯಲ್ಪಡುತ್ತಿದೆ. ನಾಳೆ ಇದರ ಉದ್ಘಾಟನೆ ಬೇರೆ ಇದೆ. ಆದರೆ ಈ ಭಾಗದ ಜನರ ಬಹು ಜನರ ನೀಡಿಕೆ ಬೇಡಿಕೆಗೆ ಅನುಗುಣವಾಗಿ ಈ ಸೇತುವೆ ಆಗಿದೆ. ಇದಕ್ಕೆ ಸಹಕಾರವನ್ನು ನೀಡಿರುವಂಥ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ, ಈಗಾಗಲೇ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಸಂಪೂರ್ಣ ಸಹಕಾರದಿಂದ ನೇತೃತ್ವದಲ್ಲಿ ಈ ಸೇತುವೆಯ ನಿರ್ಮಾಣ ಆಗಿದೆ ಎನ್ನುವಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಷಯ. ಹಾಗೆಯೇ ಇದಕ್ಕೆ ನೇರವಾಗಿ ನಿಂತು ಕೆಲಸ ಕಾರ್ಯಗಳನ್ನು ಬೇಗ ಆದಷ್ಟು ಬೇಗ ಮುಗಿಯುವಂತೆ ನೋಡಿಕೊಳ್ಳುವಲ್ಲಿ ಶಿವಮೊಗ್ಗ ಜಿಲ್ಲಾ ಸಂಸದರಾದಂಥ ಬಿ ವೈ ರಾಘವೇಂದ್ರವರ ಶ್ರಮವನ್ನು ಸಹ ನಾವು ನೆನಪಿಸಲೇಬೇಕು. ಹೀಗೆ ಸಿಗಂದೂರು ಸೇತುವೆ ಬಹುಜನರ ನೀಡಿಕೆ ಮತ್ತು ಬೇಡಿಕೆಗನುಗುಣವಾಗಿ ನಾಳೆ ಉದ್ಘಾಟನೆಗೊಳ್ಳಲಿದೆ. ಸೇತುವೆಯ ಹಿನ್ನೋಟ ನೋಡಬೇಕಾದ್ರೆ ಈ ಭಾಗದ ದ್ವೀಪದಂತೆ ಇದ್ದಂಥ ಜನರ ಜೀವನ ಬಹಳ ಅಸ್ತವ್ಯಸ್ತವಾಗಿತ್ತು. ಈ ಸೇತುವೆಗಾಗಿ ಬಹಳಷ್ಟು ಸಂಘ ಸಂಸ್ಥೆಗಳ ಪ್ರಮುಖರು ಹಾಗೂ ಪಕ್ಷದ ಪ್ರಮುಖರು ಹೋರಾಟದ ಮೂಲಕ ಈ ಒಂದು ಸೇತುವೆಯನ್ನು ತೆಗೆದುಕೊಂಡಿರುವುದನ್ನು ನಾವು ಜ್ಞಾಪಿಸಬೇಕು. ಕಳೆದ ದಶಕಗಳಿಂದ ಕಾಗೋಡು ತಿಮ್ಮಪ್ಪರ ನಿರೀಕ್ಷೆಯೂ ಸಹ ಈ ಒಂದು ಸೇತುವೆಯ ಉದ್ಘಾಟನೆ ಹಾಗೂ ಸೇತುವೆಯ ನಿರ್ಮಾಣ. ಪ್ರಸನ್ನ ಕೆರೆಕೈ ಅಂತ ಯುವ ಮುಖಂಡ ಈ ಸೇತುವೆಯ ರೂವಾರಿ ಎಂದಲೂ ಸಹ ಆಶ್ಚರ್ಯವಿಲ್ಲ. ಹೀಗೆ ಹಲವಾರು ಜನರ ಹೆಸರುಗಳನ್ನು ಹೇಳಬೇಕಾಗತ್ತೆ. ಪಕ್ಷಾತೀತವಾಗಿ ಹೇಳುವುದಾದರೆ ಬಿ ಜೆ ಪಿ, ಕಾಂಗ್ರೆಸ್ ಹಾಗೂ ಇನ್ನಿತರ ರಾಜಕೀಯ ರಾಷ್ಟ್ರೀಯ ಪಕ್ಷಗಳು ಸಹ ಈ ಸೇತುವೆಯ ನಿರ್ಮಾಣಕ್ಕೆ ಕೈ ಜೋಡಿಸಿದ್ದಾವೆ. ಅವೆಲ್ಲವಕ್ಕೂ ಈ ಭಾಗದ ಜನರು ಕೃತಜ್ಞತೆಗಳನ್ನು ತಿಳಿಸಿದ್ದಾರೆ. ಅದೇನೇ ಇರಲಿ, ಇಡೀ ಪ್ರಪಂಚದಲ್ಲಿ ಇತಿಹಾಸವನ್ನು ಸೃಷ್ಟಿಸುತ್ತಿರುವಂಥ ಒಂದು ಸೇತುವೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ ಎಂದರೆ ಅದು ನಮಗೂ ಹೆಮ್ಮೆನೆ. ಜೊತೆಯಲ್ಲಿ ಆ ಭಾಗದಲ್ಲಿರುವ ಸಂಪರ್ಕಗಳನ್ನು ಕೊಡುವಂತಹ ಕೆಲಸವನ್ನು ಸರ್ಕಾರದವರು ಮಾಡಿದರೆ ಅವರಿಗೆ ಮತ್ತೊಮ್ಮೆ Bishma Patha ಪ್ರತವಾಗಿ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ನಾವು ಅರ್ಪಿಸುತ್ತೇವೆ. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ದೇಶದಾದ್ಯಂತ ಸಾರ್ವಜನಿಕರು, ಸಿಗಂದೂರು ದೇವಿಯ ಭಕ್ತರು ಈ ಭಾಗದಲ್ಲಿ ಲಾಂಚ್ಗಳ ಮೂಲಕ ಪ್ರಯಾಣಿಸುವುದರೊಂದಿಗೆ ಸಂತಸ ವ್ಯಕ್ತಪಡಿಸುತ್ತಾ ಶ್ರೀ ದೇವಿಯ ದರ್ಶನವನ್ನು ಪಡೆಯುತ್ತಿರುವುದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೆ ಒಂದು ಈ ಭಾಗದಲ್ಲಿ ಲಾಂಚನ್ನು ಮುಂದಿನ ದಿನಗಳಲ್ಲಿ ಹೇಗೆ ಉಪಯೋಗಿಸಲಾಗುತ್ತದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಹೀಗೆ ಕಳೆದ ಹಲವು ದಶಕಗಳಿಂದ ಲಾಂಚಿನ ಸೇವೆಯನ್ನು ಉಪಯೋಗಿಸಿಕೊಂಡ ಜನ ಈಗಲೂ ಸಹ ಅದರ ನೆನಪಿನಲ್ಲೇ ಉಳಿಯುತ್ತಾರೆ. ಹಾಗಾಗಿ ರಾಜ್ಯ ಸರ್ಕಾರ ಪ್ರವಾಸೋದ್ಯಮ ಇಲಾಖೆಯ ಒಂದು ಸಹಕಾರದಿಂದ ಈ ಲಾಂಚಿನ ಉಪಯೋಗವನ್ನು ಭಕ್ತರಿಗೆ ಹಾಗೂ ಪ್ರವಾಸಿಗರಿಗೆ ಸಿಗುವಂತೆ ಆಗಲಿ ಎನ್ನುವಂಥದ್ದು ಹಲವಾರು ಜನರ ಅಭಿಪ್ರಾಯ. ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ವಿಶೇಷ ಆಸಕ್ತಿಯನ್ನು ಹೊಂದು ಈ ಸೇತುವೆಯ ನಿರ್ಮಾಣಕ್ಕೆ ಕಾರಣೀಭೂತರಾಗಿದ್ದಾರೆ.
ಅವರ ಮುಂದೆ ಮತ್ತೊಂದು ಸವಾಲಿದೆ. ಮುಂದಿನ ದಿನಗಳಲ್ಲಿ ಲಾಂಚಿನ ವ್ಯವಸ್ಥೆ ಈ ಭಾಗದ ಜನರಿಗೆ ಹಾಗೆಯೇ ಉಳಿಯಬೇಕು ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಸಹಕಾರದಿಂದ ಈ ಒಂದು ಕ್ಷೇತ್ರ ಇನ್ನೂ ಅಭಿವೃದ್ಧಿಯ ಪಥದಲ್ಲಿ ಒಂದು ಒತ್ತ ಗಮನ ಹರಿಸಬೇಕಾಗಿದೆ. ಸೇತುವೆಯ ಬಗ್ಗೆ ಸ್ಥಳೀಯರಾದ ಸಿಗಂದೂರು ಮಂಜಪ್ಪನವರು ಮಾತನಾಡಿದ್ದು ಹೀಗೆ.
ನನ್ನ ಹೆಸರು ಸಿಗಂದೂರು ಮಂಜಪ್ಪ ಅಂತೇಳಿ. ಮೂಲತಃ ನಾವು ಇದೇ ಊರಿನಲ್ಲಿ ನಮ್ಮ ಹಿರಿಯರೆಲ್ಲ ಹುಟ್ಟಿ ಬೆಳೆದಿರುವಂಥ ಊರು. ಏನು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅರವತ್ತರಲ್ಲಿ ಶರಾವತಿ ಮುಳುಗಡೆ ಆದಿವಲ್ಲ ಲಿಂಗನಮಕ್ಕಿ ಡ್ಯಾಮ್, ಆ ನಂತರದಲ್ಲಿ ನಮ್ಮನ್ನು ಸರ್ಕಾರ ಸೊರಬ ತಾಲೂಕು ಹೊಳೆಕೊಪ್ಪ ಅಂಥೇಳಿ ಕಾಡು ಪ್ರದೇಶದಲ್ಲಿ ಅರಣ್ಯ ಮಧ್ಯದಲ್ಲಿ ಬಿಟ್ಬಿಟ್ರು. ಅವತ್ತಿಂದ ಇವತ್ತಿನವರೆಗೂ ನಮ್ಮ ಸಮಸ್ಯೆ ನಮ್ಮ ಜಮೀನಿಗೆ ಆಗಲಿ ನಮಗಾಗಲಿ ಯಾವುದೇ ಸರ್ಕಾರಿ ಸವಲತ್ತು ಸಿಕ್ಕದ ರೀತಿಯಲ್ಲಿ ಮಾಡಾಕ್ಬಿಟ್ರು. ಈಗಂತೂ ಸುಪ್ರೀಂ ಕೋರ್ಟು ಅರಣ್ಯ ಕಾಯ್ದೆ ಅಂತೇಳಿ ನಮ್ಮನ್ನೆಲ್ಲ ಅಲ್ಲಿಂದ ಒಕ್ಲೆಬ್ಬಿಸುವಂಥ ಪ್ರಯತ್ನ ಈ ಸರ್ಕಾರ, ಈ ಕಾನೂನುಗಳು ಮಾಡ್ತಾ ಇದೆ. ಮೊದಲನೇದಾಗಿ ನಾನು ಹೇಳ್ತಕ್ಕಂಥದ್ದು, ನಿಮ್ಮ ಮುಖೇನ ಒತ್ತಾಯ ಮಾಡುವಂಥದ್ದು, ಶರಾವತಿ ಮುಳುಗಡೆ ರೈತರು ಮಕ್ಕಳು ಎಲ್ಲಿದ್ದಾರೆ ಪಾಪ, ಸಾರ್ವಜನಿಕಕ್ಕಾಗಿ, ಸಮಾಜಕ್ಕಾಗಿ, ದೇಶಕ್ಕಾಗಿ ಏನು ತ್ಯಾಗ ಮಾಡೋರು ಅವ್ರು ಎಲ್ಲೆಲ್ಲಿ ನೆಲೆಗೊಂಡಿದ್ದಾರೆ. ಸರ್ಕಾರ ಆಗಲಿ, ಸುಪ್ರೀಂ ಕೋರ್ಟು ಅಥವಾ ಹೈಕೋರ್ಟು ಅಥವಾ ಈಗಿನ ಜನಪ್ರತಿನಿಧಿಗಳು, ಅದರಲ್ಲಿ ವಿಶೇಷವಾಗಿ ಈ ಜಿಲ್ಲೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಶರಾವತಿ ಮುಳುಗಡೆ ರೈತರು ಎಲ್ಲಿದ್ದಾರೆ, ಅವರ ಮೂಲ ಸಮಸ್ಯೆ ಏನು, ಆ ಸಮಸ್ಯೆಯ ಪರಿಹಾರವನ್ನು ಹುಡುಕೋರ ಜೊತೆಯಲ್ಲಿ ಈ ದೇಶಕ್ಕಾಗಿ ಏನು ತ್ಯಾಗ ಮಾಡಿದ್ದಾರೆ, ಅವರಿಗೆ ಭೂಮಿ, ಶಾಲೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೋಗಿ ಬರ್ತಕ್ಕಂಥ ವ್ಯವಸ್ಥೆ, ಕಾಲು ಸೇತುವೆಗಳು, ಅರಣ್ಯದ ರಕ್ಷಣೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡಬೇಕು ಅಂತೇಳಿ ಮೊದಲನೇ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಈ ಒಂದು ವಾತಾವರಣ
ಈಗ ಇತ್ತೀಚೆಗೆ ಸರ್ಕಾರ ಸ್ವಲ್ಪ ರಾಜಕಾರಣಿಗಳು ಇಚ್ಛಾಶಕ್ತಿಯನ್ನು ತೋರಿ ಒಂದು ಸೇತುವೆಯನ್ನು ಅಂಬರಗೋಡ್ಲು ಟು ಕಳಸೊಳ್ಳಿ, ಸಿಗಂದೂರಲ್ಲ, ಅಂಬರಗೋಡ್ಲು ಟು ಕಳಸೊಳ್ಳಿ ಅಂತಕ್ಕ ಒಂದು ಮಧ್ಯೆ ಸೇರ್ತಕ್ಕಂಥ ಒಂದು ಸೇತುವೆಯನ್ನು ಸರ್ಕಾರ ಆಮೇಲೆ ಆಡಳಿತಿರ್ತಕ್ಕಂಥ ಇಚ್ಛಾಶಕ್ತಿಯನ್ನು ತೋರಿಸಿರ್ತಕ್ಕಂಥ ರಾಜಕಾರಣಿಗಳಿಗೆ ಮೊದಲನೇದಾಗಿ ಅಭಿನಂದಿಸ್ತಾ, ಕೊನೆ ಕಾಲ ನಮ್ಮ ಅಜ್ಜಿಗಾಗಲಿಲ್ಲ, ಅಪ್ಪಗಾಗಲಿಲ್ಲ, ಮೊಮ್ಮಕ್ಕಳು, ನಾನು ಕೂಡ ಈಗ ಯಾರ್ದೋ ಸ್ನೇಹಿತರು ಬೈಕಲ್ಲಿ ಬಂದೆ ಸೇತುವೆ ಮೇಲೆ, ಭಾಳ ಸಂತೋಷ ಆಗಿದೆ. ಅವ್ರ ಹಿರಿಯರಿಗೆಲ್ಲರಿಗೂ ಕೂಡ ನಾನು ಅಭಿನಂದಿಸೋದ್ರ ಜೊತೆಯಲ್ಲಿ ಸರ್ಕಾರವನ್ನು, ಕಾನೂನನ್ನು, ಆಮೇಲೆ ಇವರಿಗೆಲ್ಲರನ್ನೂ ಕೂಡ ನಾನು ವಿಶೇಷವಾಗಿ ಅವ್ರನ್ನ ಅಭಿನಂದಿಸ್ತೇನೆ. ಆದಷ್ಟು ಬೇಗ ಶೀಘ್ರವಾಗಿ ಸೇತುವೆಯನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಪ್ರಧಾನಮಂತ್ರಿಗಳು ಅಥವಾ ಗಡ್ಕರಿನೋ ಅಥವಾ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಭಾಳ ಭಾಳ ಹಿಂದುಳಿದ ಸಮಾಜದವರು, ಅವ್ರಿಗೆ ಈ ಸಮಾಜದ ಕಾಳಜಿ ಹೊಂದಿರುವಂಥ ವ್ಯಕ್ತಿ ಅಂತ ಅಂದ್ಕೊಂಡಿದ್ದೀನಿ.
ಉದ್ಘಾಟನೆ.
ಆದಷ್ಟು ಬೇಗ ಈ ಸೇತುವೆಯನ್ನು ಉದ್ಘಾಟನೆ ಮಾಡಿ ಇಲ್ಲಿ ನೆಲೆಗೊಂಡಿರ್ತಕ್ಕಂಥ ದ್ವೀಪದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿ ಕೊಡಬೇಕು. ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಈ ಸಮಾಜದ ವತಿಯಿಂದ, ಆಮೇಲೆ ನಾನು ಕುಲದೇವತೆ ಆಗಿರ್ತಕ್ಕಂಥ ಸಿಗಂದೂರು ಚಾಮುಂಡೇಶ್ವರಿ ದೇವಿ ಪರವಾಗಿ ನೂರ ಒಂದು ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.